ಚಾಮರಾಜನಗರ ಜಿಲ್ಲೆಯ ಕೊಳ್ಳೆಗಾಲ ತಾಲೂಕು ಪಟ್ಟಣದಲ್ಲಿ ವಿಶ್ವಚೇತನ ಸಮೂಹ ವಿದ್ಯಾಸಂಸ್ಥೆ ವತಿಯಿಂದ ವಿಶ್ವಚೇತನೋತ್ಸವ ಹಾಗೂ ಕಲಾ ಸಂಭ್ರಮ ಆಚರಣೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೆಗಾಲ ತಾಲೂಕು ಪಟ್ಟಣದಲ್ಲಿ ವಿಶ್ವ ಸಮೂಹ ಚೇತನ ವಿದ್ಯಾಸಂಸ್ಥೆ ವತಿಯಿಂದ ವಿಶ್ವಚೇತನೋತ್ಸವ ಹಾಗೂ ಕಲಾ ಸಂಭ್ರಮದ ಆಚರಣೆಯನ್ನು ಸಂಸ್ಥೆಯ ಆವರಣದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿಶ್ವಚೇತನ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಪ್ರೇಮಲತಾ ಕೃಷ್ಣಸ್ವಾಮಿ ಅವರು ಮಾತನಾಡಿ, ಒಂದು ಸಂಸ್ಥೆಯು ಹೆಮ್ಮರವಾಗಿ ಬೆಳೆಯಬೇಕಾದರೆ ವಿದ್ಯಾರ್ಥಿಗಳ ಹಾಗೂ ಪೋಷಕರ ಸಹಕಾರ ಅತ್ಯಗತ್ಯ. ನಮ್ಮ ವಿಶ್ವಚೇತನ ಸಮೂಹ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಹಲವು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇದಕ್ಕೆ ಅವರುಗಳ ಪೋಷಕರು ಹಾಗೂ ಶಿಕ್ಷಕರುಗಳ ಪ್ರೋತ್ಸಾಹ, ಸ್ಫೂರ್ತಿ, ಸಲಹೆ, ಸಹಕಾರ ಅತ್ಯಗತ್ಯವಾಗಿರುತ್ತದೆ ಎಂದು ತಿಳಿಸಿದರು.
ಇರಲಿಲ್ಲ. 1000 2000 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಜಡ್ಜ್ಗಳಾಗಿದ್ದಾರೆ, ಪೊಲೀಸ್ ಆಫೀಸ್. ಬೆಳೆಯುವಂಥ ಮಕ್ಕಳಿಗೆ ಬಹಳ ಒಳ್ಳೆಯ ಸಂಸ್ಕಾರವನ್ನು ಹಾಗೂ ಒಂದು ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಯಾಗುವಂತಹ ಒಂದು ಸಂಸ್ಕೃತಿಯನ್ನು ನಾವಿಲ್ಲಿ ಕಲಿಸ್ತಾ ಇದ್ದೇವೆ. ಹಾಗೆ ನಾನು ಮೊದಲೇ ಒಂದು ಇದರಲ್ಲಿ ಹೇಳಿದ್ದೆ, ನಮ್ಮ ಸಂಸ್ಥೆಯು ಹಣಕಾಸಿಗೆ ಸಂಸ್ಥೆಯಲ್ಲ, ನಾವು ಬೇರೆ ವಿದ್ಯಾಸಂಸ್ಥೆಗಳ ಒಂದು ವಿದ್ಯಾಭ್ಯಾಸವನ್ನು ನಾವು ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಈ ಸಂಸ್ಥೆಗೆ ಬಹಳಷ್ಟು ಜನ ಬಹಳ ಅವರ ಉದಾರ ಮನಸ್ಸಿನಿಂದ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೂ ಈ ಸಂಸ್ಥೆಯು ಈ ಸಂಸ್ಥೆಯ ಸಂಸ್ಥಾಪಕರ ನುಡಿಯಂತೆ ನಡೆಯುತ್ತಿದೆ ಎನ್ನುವುದು ನನ್ನ ಒಂದು ಆಶಯವಾಗಿದೆ. ಯಾಕಂದರೆ ಅವ್ರು ಏನು ನುಡಿತಾ ಇದ್ರು ಅದೇ ಥರ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಿದ್ದೀವಿ. ಈ ಸಂಸ್ಥೆಯು ಒಂದು ದೊಡ್ಡ ಮರ, ಬೆಲೆ ಕಟ್ಟಲಾಗದಂಥ ಮರ. ಆ ಮರದಲ್ಲಿ ಬಹಳ ಹಕ್ಕಿಗಳು ಗೂಡುಗಳನ್ನ ಕಟ್ಟಿ ಅಲ್ಲಿ ಜೀವನವನ್ನು ಮಾಡ್ತಾ ಇದೆ. ಆದರೆ ಹಕ್ಕಿಗಳು ಯಾವತ್ತೂ ಈ ಸಂಸ್ಥೆಯಲ್ಲಿ ಓದಿದಂಥ ಹಕ್ಕಿಗಳು ಯಾವ ಹಕ್ಕಿಗಳು ಕೆಳಗಡೆ ಬೀಳುವಂತಹ ಪರಿಸ್ಥಿತಿನೇ ಇಲ್ಲ. ಯಾಕಂತಂದರೆ ಈ ಸಂಸ್ಥೆಯು ಗುರುಗಳ ಹಾಗೂ ಹಿರಿಯರ ಹಾಗೂ ಇಲ್ಲಿ ಉತ್ತಮ ಶಿಕ್ಷಣದ ಮಾರ್ಗದರ್ಶನದಿಂದ ಎಲ್ಲರೂ ನಡೆಯೋದ್ರಿಂದ ಈ ಸಂಸ್ಥೆಯಲ್ಲಿ ಬೆಳೆದ ಮಕ್ಕಳು ಬಹಳ ಉತ್ತಮ ಮಾರ್ಗದರ್ಶಕರಾಗಿ ಸಮಾಜಕ್ಕೆ ಒಂದೊಂದು ಒಂದೊಂದು ಮುತ್ತುಗಳಾಗಿ ಬೆಳೀತಾರೆ ಅಂತ ಹೇಳಲಿಕ್ಕೆ ನಾನು ಆಶೆಯನ್ನು ಪಡಿಸ್ತೀನಿ. ಹಾಗೂ ಅದೇ ಥರ ನಡಿಬೇಕು ಅಂತೇಳಿ ನಮ್ಮ ಒಂದು ಆಶೆಯೂ ಇದೆ. ಹಾಗೂ ಈ ಸಂಸ್ಥೆಗೆ ಸಹಕರಿಸಿದ ಎಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ನನಗೆ ಈ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಸಂಸ್ಥೆಗೆ ವಂದನೆ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ನೋಡಿದ್ದೀವಿ. ಅಂತಹ ಬಡ ಮಕ್ಕಳಿಗೆ ಮತ್ತು ವಿದ್ಯಾವಂತ ಮಕ್ಕಳಿಗೆ ಅತ್ಯಂತ ದೊಡ್ಡ ಪ್ರೋತ್ಸಾಹ ಕೊಟ್ಕೊಂಡು ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ನೀವು ನಮ್ಮೆಲ್ಲರ ಪ್ರಶಂಸೆಗೆ ಅಭಿನಂದನಾರ್ಹರು. ನಿಮಗೆ ಪ್ರಣಾಮಗಳು ಅಮ್ಮ, ಪ್ರಣಾಮಗಳು. ನಿಮ್ಮ ಮಾತುಗಳಿಗೆ ಮತ್ತೊಮ್ಮೆ.